ಇವತ್ತು ಡಿ ಸಿ ಸಿ ಬ್ಯಾಂಕು ದಿವಾಳಿಯಾಗಿದೆ. ಡೆಪಾಸಿಟ್ ಇಟ್ಟಿರ್ತಕ್ಕಂಥವ್ರು ಯೋಚನೆ ಮಾಡ್ತಾ ಇದ್ದಾರೆ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಡಿ ಸಿ ಸಿ ಬ್ಯಾಂಕು ದಿವಾಳಿ ಮಾಡ್ತಾ ಇದ್ದಾರೆ ಇವತ್ತು. ಆಡಳಿತಾಧಿಕಾರಿ ಹಾಕೊಂಡು ಯಾರು ದಿವಾಳಿ ಮಾಡ್ತಾ ಇರೋರು? ನಮ್ಮ ಮೈಸೂರು ಡಿ ಚಾಮರಾಜ ಡಿ ಜಿಲ್ಲಾ ಬ್ಯಾಂಕ್ನ ಸರ್ಕಾರನೇ ದಿವಾಳಿ ಮಾಡ್ತಾ ಇದೆ. ಅನ್ಗೂಡಲ್ಲಿ ದುಡ್ಡು ಕಟ್ಬಿಟ್ಟವ್ರು ಫುಲ್ಲು. ಅವ್ರು ಮತ್ತೊಮ್ಮೆ ನೋಟಿಸ್ ಕೊಟ್ಟವ್ರೆ, ಮೂರು ಕೋಟಿ ರೂಪಾಯಿ ಸಾಲ ಕಟ್ಟಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ರೈತ ಏನ್ ಮಾಡ್ಕೊತಾನೆ? ಆತ್ಮಹತ್ಯೆ ಅದು ಹಿಡಿಯಲ್ವ ಅವನು?
ಇಷ್ಟು ದೊಡ್ಡ ಮಟ್ಟದ ಹಣವನ್ನು ಭ್ರಷ್ಟಾಚಾರ ಮಾಡಲಿಕ್ಕೆ ಹೇಗೆ ಧೈರ್ಯ ಬರ್ತಿದೆ ಅವರಿಗೆ?
ಕದ್ದಿರೋ ಕಳ್ಳನ ಕೈಗೆ ಬೀಗ ಕೊಟ್ಟಿದ್ದೀರಿ. ಈಗ ಅವ್ನು ಕಳ್ತನ ಮಾಡದೆ ಏನ್ ರಕ್ಷಣೆ ಏನೋ ಮಾಡ್ತಾನೆ? ಯಾವ ರೀತಿ ಡಿ ಸಿ ಸಿ ಬ್ಯಾಂಕ್ ನಡೀತಾ ಇದೆ, ಯಾವ ಹಾದಿಯಲ್ಲಿ ಹೋಗ್ತಾ ಇದೆ? ಬರೀ ಅವ್ರಿಗೆ ರೈತರು ಬೇಕಾಗಿಲ್ಲ, ಸಹಕಾರ ಸಂಘಗಳು ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ರಾಜಕೀಯ. ಇವತ್ತು ಅವ್ರಿಗೆ ಸಹಕಾರಿ ಸಂಘಗಳು ಬೇಡ, ರೈತರು ಬೇಡ, ರೈತ ಹಿತಾಸಕ್ತಿ ಬೇಡ. ಅವ್ರಿಗೆ ಸಾಲ ಕೊಟ್ಟಿರೋ ಪರವಾಗಿಲ್ಲ, ಅವ್ರು ಸತ್ತೋದ್ರು ಪರವಾಗಿಲ್ಲ, ಅವ್ರ ಮನೆ ಹಾಳಾದ್ರೂ ಪರವಾಗಿಲ್ಲ, ಸಾಲ ಕಟ್ಟಿರೋದು ಪುನಃ ಕಟ್ಟಬೇಕು, ಮನೆ ಹಾಳಾಗ್ಬೇಕು, ಅವ್ರು ರಾಜಕೀಯ ಮಾಡ್ಕೋಬೇಕು. ಈ ಅಧಿಕಾರಿಗಳಿಗೆ ಕಿಂಚಿತ್ತಾದ್ರೂ ಗೌರವ ಇದ್ದಿದ್ರೆ ಇವತ್ತು ರೈತರ ಸಮಸ್ಯೆನ ಆಲಿಸಕ್ಕೆ ಬರ್ತಿದ್ರು. ಅಧಿಕಾರಿ ಆಡಳಿತಾಧಿಕಾರಿನೂ ಇಲ್ಲ, ಎಂ ಡಿನೂ ಇಲ್ಲ. ಇವತ್ತು ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಮುಖ್ಯ ಅಲ್ಲ, ನಮ್ಮ ರೈತರ ಹಿತಾಸಕ್ತಿ ಮುಖ್ಯ, ನಮ್ಮ ರೈತರಿಗೆ ಅತಿ ಹೆಚ್ಚು ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು ಮುಖ್ಯ. ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ಅಧಿಕಾರ ಯಾರಾದರೂ ಅನುಭವಿಸ್ಲಿ, ರೈತರಿಗೆ ಸಹಕಾರಿ ಸಂಘ ಸಂಸ್ಥೆಗಳನ್ನ ಉಳಿಸ್ತಕ್ಕಂಥವ್ರಿಗೆ ನಮ್ಮೆಲ್ಲರ ಬೆಂಬಲ ಇರಲಿ ಅಷ್ಟೇ ನಾನು ಮನವಿ ಮಾಡ್ತೀನಿ.
ಈಗ ಸರ್ಕಾರಕ್ಕೆ ಮತ್ತು ಸಹಕಾರ ಇಲಾಖೆ ಸಚಿವರುಗಳಿಗೆ ಏನು ಡೆಡ್ಲೈನ್ ಕೊಡ್ತೀರಾ? ಯಾವ ಡೆಡ್ಲೈನ್ ಒಳಗಡೆ ಸಾಲವನ್ನು ಕೊಡಬೇಕು ಅಂತ ಒಂದು ಡೆಡ್ಲೈನ್ ಕೊಡ್ತೀರಾ ಅಂತ?
ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಇನ್ನು ಒಂದು ವಾರದಲ್ಲಿ ಅದನ್ನೆಲ್ಲ ಬಗೆಹರಿಸ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು, ಭರವಸೆಯನ್ನು ಎಮ್ ಡಿ ಅವ್ರು ಕೊಟ್ಟಿದ್ದಾರೆ. ಬೃಹದಾಕಾರವಾದಂಥ ಪ್ರತಿಭಟನೆಯನ್ನು ನಾವು ಏರ್ಪಡಿಸ್ತೀವಿ. ನಮ್ಮ ಸಹಕಾರಿಗಳು ಬಂದು ಡಿ ಸಿ ಸಿ ಬ್ಯಾಂಕಿಗೆ ಮುತ್ತಿಗೆ ಹಾಕ್ತೀವಿ. ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಬಂದು ನಾವು ಮುತ್ತಿಗೆ ಹಾಕ್ತೀವಿ.
ಸರ್, ಈಗ ನಿಮ್ಮ ಸಹಕಾರಿಗಳು ಹುಣಸೂರಿನಲ್ಲಿ ಇರ್ತಕ್ಕಂತಹ ಜಾತ್ಯತೀತವಾಗಿ ಬಂದಿರತಕ್ಕಂಥ ರೈತರುಗಳು, ರೈತರುಗಳಿಗೆ ಸಹಕಾರಿಗಳಿಗೆ ಹೇಳಿ ಕೇಳಿ ಜಾತಿ ಇಲ್ಲ, ಪಕ್ಷ ಇಲ್ಲ. ಈಗ ನನಗೊಂದು ಬೇಸರದ ಸಂಗತಿ ಏನಂದರೆ, ಈ ಒಂದು ಮೈಸೂರು ಚಾಮರಾಜನಗರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅನಭ ಅನಭಿಷಿಕ್ತ ದೊರೆಯಾಗಿ ಆಳದಂಥ ಹರೀಶ್ ಗೌಡ್ರು ಇವತ್ತು ಅದೇ ಬ್ಯಾಂಕ್ ಮುಂದೆ ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬಂದಿದೆಯಲ್ಲ, ಯಾಕೆ ಅಂತ?
ಈಗ ನಾವು ಇಡೀ ಸರ್ಕಾರ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ನಡೆಸಬಾರ್ದು, ಮುಂದಕ್ಕೆ ಹಾಕಬೇಕು ಅಂತಕ್ಕಂಥ ಏನು ವಿಚಾರವನ್ನು ಇಟ್ಕೊಂಡು ಮುಂದಕ್ಕೆ ಹಾಕಿದ್ರು, ಅದ್ರ ಪ್ರತಿಫಲ ಇದು. ಇವತ್ತು ಡಿ ಸಿ ಸಿ ಬ್ಯಾಂಕು ದಿವಾಳಿಯಾಗಿದೆ. ಡೆಪಾಸಿಟ್ it deposit ಇಡ್ತಕ್ಕಂಥವ್ರು ಯೋಚನೆ ಮಾಡಬೇಕಾಗಿದೆ ಹಲವಾರು ಬಾರಿ. ಇವತ್ತು ಡೆಪಾಸಿಟ್ ಇಟ್ಟಿರ್ತಕ್ಕಂಥವ್ರು ಹಲವಾರು ಬಾರಿ ಯೋಚನೆ ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿರ್ಮಾಣ ಆಗಿರ್ತಕ್ಕಂಥದ್ದು ದಿವಾಳಿ ಆಗಿದೆ ಡಿ ಸಿ ಸಿ ಬ್ಯಾಂಕು. ನಾನಿದ್ದಂಥ ಸಂದರ್ಭದಲ್ಲಿ ಮುನ್ನೂರ ಎಪ್ಪತ್ತು ಕೋಟಿ ಇದ್ದಂಥ ಡೆಪಾಸಿಟು ಒಂದು ಸಾವಿರ ಕೋಟಿಗೆ ತಂದು ನಿಲ್ಲಿಸಿದ್ದೆ. ಆರುನೂರು ಕೋಟಿ ಕೊಡ್ತಾ ಇದ್ದಿದ್ದ ಸಾಲ ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದೀವಿ. ನಲವತ್ತೈದು ಸಾವಿರ ರೈತ ಕುಟುಂಬಗಳು ಕೊಡ್ತಿದ್ದ ಸಾಲ ಒಂದೂವರೆ ಲಕ್ಷ ರೈತ ಕುಟುಂಬಗಳಿಗೆ ಸಾಲವನ್ನು ಕೊಟ್ಟಿದ್ದೀವಿ. ಬಿಲ್ಡಿಂಗ್ ಕಟ್ಟಲಿಕ್ಕೆ ಐದು ಕೋಟಿ ಹಣವನ್ನು ಕೊಟ್ಟಿದ್ದೀವಿ. ಈ ರೀತಿ ಸಾಧನೆ ಮಾಡಿದ್ದಂಥ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಇವತ್ತು ರೈತರಿಗೆ ಸಾಲ ಕೊಡಲಿಕ್ಕೆ ಹಣ ಇಲ್ಲ. ಡಿ ಸಿ ಸಿ ಬ್ಯಾಂಕು ದಿವಾಳಿ ಮಾಡ್ತಾ ಇದ್ದಾರೆ ಇವತ್ತು. ಆಡಳಿತಾಧಿಕಾರಿ ಹಾಕೊಂಡು ಯಾರು ದಿವಾಳಿ ಮಾಡ್ತಾ ಇರೋರು? ನಮ್ಮ ಮೈಸೂರು ಡಿ ಚಾಮರಾಜನಗರ ಡಿ ಜಿಲ್ಲಾ ಬ್ಯಾಂಕ್ನ ಸರ್ಕಾರನೇ ದಿವಾಳಿ ಮಾಡ್ತಾ ಇದೆ. ಆಡಳಿತಾಧಿಕಾರಿಗಳ ಅವಧಿಯಲ್ಲಿ ಡಿ ಸಿ ಸಿ ಬ್ಯಾಂಕು ದಿವಾಳಿ ಆಗ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ.
ಸರ್, ನಿಮ್ಮ ಅವಧಿನಲ್ಲಿ ಅಮಾನತಾದಂತಹ ವ್ಯಕ್ತಿಗಳು ಹುಣಸೂರಿಗೆ ಮತ್ತೆ ಬಂದು ಕೂತ್ಕೊಳ್ತಾರೆ.
ಅದನ್ನೇ ನಾನು ಹೇಳ್ತಾರೆ, ನನ್ನ ಅವಧಿ ಅಂತಲ್ಲ, ಅಲ್ಲಿ ಯಾರು ದುರುಪಯೋಗವನ್ನ ಮಾಡ್ಕೊಂಡಿದ್ರು, ಯಾರ್ಯಾರು ಹಣಕಾಸಿನ ವಿಚಾರದ ದುರುಪಯೋಗ ಪಡಿಸ್ಕೊಂಡಿದ್ರು ಅವ್ರನ್ನೇ ಆಯಾಕಟ್ಟಿನ ಜಾಗದಲ್ಲಿ ಕೂರ್ಸಿದ್ದಾರೆ ತಂದು. ಕದ್ದಿರೋ ಕಳ್ಳ ಹೆಂಗೆ ಪುನಃ ಅದನ್ನ ಕಳ್ಳನ ಕೈಲಿ ಕೀ ಕೊಟ್ಬಿಟ್ಟು ರಕ್ಷಣೆ ಮಾಡು ಅಂತ ಹೇಳಿದ್ದಾರೆ. ಆ ಪರಿಸ್ಥಿತಿ ನಮ್ಮ ಹುಣಸೂರು ತಾಲೂಕಿನಲ್ಲಿದೆ. ಆದ್ರಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ನನಗೋಸ್ಕರ ಅಲ್ಲ, ನಮ್ಮ ರೈತರಿಗೋಸ್ಕರ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಹುಣಸೂರು ತಾಲೂಕಿನ ಶಾಸಕ ನಾನು. ಇವತ್ತೇನಾಗಿದೆ, ಧರ್ಮಾಪುರದಲ್ಲಿ ಆರು ತಿಂಗಳಾಗಿದೆ ಸಾಲ ಕಟ್ಟಿ. ಅನ್ಗೂಡಲ್ಲಿ ನೋಡಿದ್ರಿ, ಈಗ ಅನ್ಗೂಡಲ್ಲಿ ದುಡ್ಡು ಕಟ್ಬಿಟ್ಟವ್ರು ಫುಲ್ಲು. ಅವ್ರು ಮತ್ತೊಮ್ಮೆ ನೋಟಿಸ್ ಕೊಟ್ಟವ್ರೆ, ಮೂರು ಕೋಟಿ ರೂಪಾಯಿ ಸಾಲ ಕಟ್ಟಿ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಮತ್ತೆ ಸಾಲ ಕಟ್ಟಿ ಅಂತ.
ರೈತ ಏನ್ ಮಾಡ್ಕೊತಾನೆ? ಆತ್ಮಹತ್ಯೆ ಅದು ಹಿಡಿಯಲ್ವ ಅವನು? ಈ ರೀತಿ ಮಾಡ್ಲಿಕ್ಕೆ ಇದರದ ಈ ಒಂದು ಡಿ ಸಿ ಸಿ ಬ್ಯಾಂಕು.
ಅಲ್ಲ ಸರ್, ಈಗ ಹುಣಸೂರಿನಲ್ಲಿ ನೀವು ಶಾಸಕರಿದ್ದೀರಿ, ಸರ್ಕಾರ ಕಾಂಗ್ರೆಸ್ ಇದೆ, ಈ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಡ್ತಾ ಇರೋದು ಯಾರು?
ಹೌದು,
ಸಹಕಾರಿ ಇಲಾಖೆ ಸೆಕ್ರೆಟರಿಗಳು, ಮ್ಯಾನೇಜರ್ಗಳಿಗೆ ಯಾರು ಕುಮ್ಮಕ್ಕು ಕೊಡ್ತಿದ್ದಾರೆ? ಇಷ್ಟು ದೊಡ್ಡ ಮಟ್ಟದ ಹಣವನ್ನು ಭ್ರಷ್ಟಾಚಾರ ಮಾಡಲಿಕ್ಕೆ ಹೇಗೆ ಧೈರ್ಯ ಬರ್ತಿದೆ ಅವ್ರಿಗೆ?
ನಾನು ಆಗ್ಲೇ ಹೇಳಿದ್ನಲ್ಲ, ಕದ್ದಿರೋ ಕಳ್ಳನ ಕೈಗೆ ಬೀಗ ಕೊಟ್ಟಿದ್ದೀರಿ. ಈಗ ಅವ್ನು ಕಳ್ತನ ಮಾಡದೆ ಏನ್ ರಕ್ಷಣೆ ಏನೋ ಮಾಡ್ತಾನೆ? ಹಾಕಿರೋರು ಯಾರು? ಯಾರ್ದು ಆಡಳಿತ ಇದೆ ಡಿ ಸಿ ಸಿ ಬ್ಯಾಂಕಲ್ಲಿ? ಆಡಳಿತಾಧಿಕಾರಿ ಇದ್ದಾರೆ, ಜೈಲ್ಗೆ ಹೋಗಿರ್ತಕ್ಕಂಥವ್ರು. ಇವತ್ತು ಪರಿಸ್ಥಿತಿ ಜನ ಸಹಕಾರಿಗಳು, ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳು ಗಮನಿಸ್ತಾ ಇದ್ದಾರೆ. ಯಾವ ರೀತಿ ಡಿ ಸಿ ಸಿ ಬ್ಯಾಂಕ್ ನಡೀತಾ ಇದೆ, ಯಾವ ಹಾದಿಯಲ್ಲಿ ಹೋಗ್ತಾ ಇದೆ. ಬರೀ ಅವ್ರಿಗೆ ರೈತರು ಬೇಕಾಗಿಲ್ಲ, ಸಹಕಾರ ಸಂಘಗಳು ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ರಾಜಕೀಯ. ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಬಿಟ್ಬಿಡಿ ಗುರುವೇ.
ಸರ್, ಯಾಕಂದ್ರೆ ಇಪ್ಪತ್ತೇಳು ಬ್ಯಾಂಕ್ಗಳು ಬರುತ್ತಂತೆ ನಿಮ್ಮ ಹುಣಸೂರಲ್ಲಿ, ಇಪ್ಪತ್ತೇಳು ಇಪ್ಪತ್ತೆಂಟು, ಅದರಲ್ಲಿ ಆಲ್ರೆಡಿ ಹನ್ನೊಂದು ಹನ್ನೆರಡು ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರೆ ಚುನಾವಣೆ ನಡೆಯೋದೇ ಇಲ್ಲ ಅಂತ.
ಇರ್ತಕ್ಕಂಥ ಇಪ್ಪತ್ತೇಳು ಸಂಘಗಳ ಪೈಕಿ ಹನ್ನೆರಡು ಸಂಘಗಳಿಗೆ ಆಡಳಿತಾಧಿಕಾರಿಗಳು, ಅಂದ್ರೆ ಸರ್ಕಾರದ ವತಿಯಿಂದ ಆಡಳಿತಾಧಿಕಾರಿಗಳನ್ನ ಹಾಕಿದ್ದಾರೆ. ಅವ್ರ ಸ್ವೇಚ್ಛಾಚಾರ ಬಂದಂಗೆ ನಡ್ಕತ್ತವ್ರೆ. ಆ ನಾಮಿನೇಷನ್ ಗವರ್ನರ್ ಒಪ್ಪಿಲ್ಲ ಬಿಡಿ, ಇವ್ರ ಪ್ರಯತ್ನ ಆಗೋಯ್ತು. ಅದುವೇ ನಾಮಿನಿ ಮಾಡಬೇಕು, ಗೆದ್ದಿರೋ ನನ್ನ ಮಕ್ಕಳು ನಾಲಾಯಕಗಳು, ಸಹಕಾರಿಗಳು ಯಾರು ಗೆಲ್ ಗೆದ್ದು ಬರ್ತಾರಲ್ಲ ಅವ್ರು ಯಾರಿಗೂ ಪ್ರಯೋಜನ ಇಲ್ಲ. ನಾವು ಕಾಂಗ್ರೆಸ್ ಪಕ್ಷದ ನಾಮಿನಿಗಳನ್ನ ಹಾಕಿದ್ರೆ ಮಾತ್ರ ಭಾಳ ಪರಿಣಾಮಕಾರಿಯಾಗಿ ಆಡಳಿತವನ್ನ ಮಾಡ್ತಾನೆ, ಅದಕ್ಕೋಸ್ಕರ ಮೂರು ನಾಮಿನಿ ಮಾಡಬೇಕು ಅಂತ ಮಾಡಿದ್ರು. ಗವರ್ನರ್ ಹಾಕಿದ್ರು ವಾಪಸ್ಸು. ಇವತ್ತು ಇಡೀ ಜಿ ಇಡೀ ನಮ್ಮ ಜಿಲ್ಲೆ ಅಂತ ಇಡೀ ರಾಜ್ಯದ ಸಹಕಾರಿಗಳನ್ನ ನೋಡ್ತಾ ಇದ್ದಾರೆ. ನಮ್ಮ ಸಹಕಾರಿಗಳು ಭಾಳ ಪ್ರಾಮಾಣಿಕರು. ಪ್ರಾಮಾಣಿಕತೆಯಿಂದ ಕೆಲಸ ಮಾಡದೆ ಹೋಗಿದ್ರೆ ಸಹಕಾರಿ ಸಂಘಗಳು ಇಲ್ಲಿ ತನಕ ಬೆಳೆಯೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸ ಎರಡು ಸಾವಿರದ ಎಂಟರಲ್ಲಿ ನಬಾರ್ಡ್ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ ಸರ್ಕಾರ, ಅಪೆಕ್ಸ್ ಬ್ಯಾಂಕು, ನಮ್ಮ ನಬಾರ್ಡ್ ಅವರು ಮೂರು ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಮಾಡ್ಕೊಂಡು ವೈದ್ಯನಾಥ್ ವರದಿ ಇಂಪ್ಲಿಮೆಂಟ್ ಮಾಡ್ತಾರೆ. ಎಂಟ್ನೂರು ಕೋಟಿ ದುಡ್ಡು ತಗೊಂಡವ್ರೆ. ಅದನ್ನ ತಗೊಂಡು ಎಲ್ಲ ಗಾಳಿಗೆ ತೂರಿ ಅಲ್ಲಿ ಮೂರು ನಾಮಿನಿನೂ ಹಾಕ್ಬಾರ್ದು, ಸ್ವಾಯತ್ತತೆಯಿಂದ ಸಹಕಾರಿ ಸಂಘಗಳನ್ನ ಬಿಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಹಾಕ್ಬಿಟ್ಟು ನಾನು ಅದನ್ನ ಅಧಿವೇಶನದಲ್ಲೇ ಪ್ರಶ್ನೆ ಮಾಡಿದೆ. ಅದು ಮುಗಿದೋಯ್ತು ಅಂತ ಬೇಕಾಬಿಟ್ಟು ಉತ್ತರ ಕೊಟ್ಟರು ನನಗೆ ಅಧಿವೇಶನದಲ್ಲಿ. ಇವತ್ತು ಆದ್ರಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇವತ್ತು ಅವ್ರಿಗೆ ಸಹಕಾರಿ ಸಂಘಗಳು ಬೇಡ, ರೈತರು ಬೇಡ, ರೈತರ ಹಿತಾಸಕ್ತಿ ಹಿತಾಸಕ್ತಿ ಬೇಡ. ಅವ್ರಿಗೆ ಸಾಲ ಕೊಟ್ಟಿರೋ ಪರವಾಗಿಲ್ಲ, ಅವ್ರು ಸತ್ತೋದ್ರೂ ಪರವಾಗಿಲ್ಲ, ಅವ್ರ ಮನೆ ಹಾಳಾದ್ರೂ ಪರವಾಗಿಲ್ಲ, ಸಾಲ ಕಟ್ಟಿರೋದು ಪುನಃ ಕಟ್ಟಬೇಕು, ಮನೆ ಹಾಳಾಗಬೇಕು, ಅವ್ರು ರಾಜಕೀಯ ಮಾಡ್ಕೋಬೇಕು, ಡಿ ಸಿ ಸಿ ಬ್ಯಾಂಕು ಮುಚ್ಚೋಗ್ಬೇಕು. ಅಧಿಕಾರಿಗಳು ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವ್ರು ಇನ್ನೂ ಹೆಚ್ಚು ಹೆಚ್ಚು ಭ್ರಷ್ಟಾಚಾರ ಮಾಡ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ಸಹಕಾರಿಗಳು, ರೈತರು, ನಾನು ಶಾಸಕನಾಗಿ ಇಲ್ಲಿ ಬಂದು ಕೂತ್ರು ಒಳಗೆ ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದು, ನಾವು ಬಿಸಿಲಲ್ಲಿ ನಮ್ಮ ರೈತರು ನಾವೆಲ್ಲ ಒಣಗೋದು.
ಮನವಿ ಸ್ವೀಕಾರ ಮಾಡಲಿಲ್ಲ ಸರ್, ಮನವಿ ಸ್ವೀಕಾರ ಮಾಡಲಿಲ್ಲ
ನಾವು ಎಲ್ಲರಿಗೂ ಅರ್ಜಿಯನ್ನು ಕೊಟ್ಟಿದ್ದೀವಿ. ಈ ಅಧಿಕಾರಿಗಳಿಗೆ ಕಿಂಚಿತ್ತಾದರೂ ಗೌರವ ಇದ್ದಿದ್ರೆ ಇವತ್ತು ರೈತರ ಸಮಸ್ಯೆನ ಆಲಿಸಕ್ಕೆ ಬರ್ತಿದ್ರು. ಅಧಿಕಾರಿ ಆಡಳಿತಾಧಿಕಾರಿನೂ ಇಲ್ಲ, ಎಮ್ ಡಿನೂ ಇಲ್ಲ. ಇವತ್ತು ಯಾವ ರೀತಿ ಪರಿಸ್ಥಿತಿ ನೋಡಿ, ನಮ್ಮ ರೈತರೆಲ್ಲರೂ ಬಿಸಿಲಲ್ಲಿ ಉರಿಯ ಬಿಸಿಲಲ್ಲಿ ಕಾಯ್ತಾ ಇದ್ದಾರೆ. ಅವರ ಸಮಸ್ಯೆಗಳನ್ನ ಕೇಳಕ್ಕೆ ಬರೋಕ್ಕೆ ನಿಮಗೆ ಒಂಚೂರು ಕಿಂಚಿತ್ತು ಸೌಜನ್ಯ ಇಲ್ಲ ಅಂತ ಹೇಳಿದ್ರೆ ಯಾವ ಅವಧಿಯಲ್ಲಿ ಯಾವ ರೀತಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ನಡೀತಾ ಇದೆ, ನಮ್ಮ ಆಡಳಿತ ಯಾವ ರೀತಿ ಇದೆ, ಸರ್ಕಾರ ಯಾವ ರೀತಿ ಇದೆ, ನಾವೆಲ್ಲರೂ ಸಹ ರೈತರ ಮುಂದೆ ತಲೆ ತಗ್ಗಿಸ್ಬೇಕಾದಂಥ ಪರಿಸ್ಥಿತಿ ಆಗಿದೆ ಇವತ್ತು.
ಸರ್. ಈ ಒಂದು ಹಿಂಭಾಗಲಿಂದ ಮೈಸೂರು ಮತ್ತು ಚಾಮರಾಜನಗರ ಒಂದು ಸಹಕಾರ ಬ್ಯಾಂಕ್ನಲ್ಲಿ ಅಧಿಕಾರವನ್ನು ಹಿಡಿಬೇಕು ಎನ್ನೋ ಈ ಕಾಂಗ್ರೆಸ್ ನಾಯಕರ ಒಂದು ಆಲೋಚನೆ ಕೈಗೂಡುತ್ತಾ ಸರ್?
ನಂಗೆ ಗೊತ್ತಿಲ್ಲ, ಅದು ಅದು ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ, ತೀರ್ಮಾನ ಮಾಡೋಕ್ಕೆ ನಾನು ಒಬ್ಬನ ಕೈಯಲ್ಲಿ ಸಾಧ್ಯ ಇಲ್ಲ. ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳ ತೀರ್ಮಾನ ಅದು.
ಏನು ಕರೆ ಕೊಡ್ತೀರಾ ಸರ್ ಗುಡ್ ನ್ಯೂಸ್ ಮುಖಾಂತರ ಸಹಕಾರಿಗಳಿಗೆ?
ನಾನು ಸಹಕಾರಿಗಳಿಗೆ ಕರೆಯನ್ನು ಕೊಡ್ತಕ್ಕಂಥದ್ದು ಇಷ್ಟೇ, ನಮ್ಮ ಸಹಕಾರಿಗಳಿಗೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಮತ್ತೊಂದಿಲ್ಲ. ನಮ್ಮ ಗುರಿ ರೈತರ ಅಭಿವೃದ್ಧಿ, ಮಹಿಳೆಯರ ಅಭಿವೃದ್ಧಿ, ಸಹಕಾರ ಸಂಘಗಳ ಅಭಿವೃದ್ಧಿ. ನಮಗೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಭೇದ ಇಲ್ಲ. ದಯಮಾಡಿ ಕೈ ಮುಗಿದು ಸಹಕಾರಿಗಳಲ್ಲಿ ಮನವಿ ಮಾಡ್ತೀನಿ, ವಿನಂತಿ ಮಾಡ್ತೀನಿ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಮುಖ್ಯ ಅಲ್ಲ, ನಮ್ಮ ರೈತರ ಹಿತಾಸಕ್ತಿ ಮುಖ್ಯ, ನಮ್ಮ ರೈತರಿಗೆ ಅತಿ ಹೆಚ್ಚು ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು ಮುಖ್ಯ. ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ಅಧಿಕಾರ ಯಾರಾದರೂ ಅನುಭವಿಸ್ಲಿ, ರೈತರಿಗೆ ಸಹಕಾರಿ ಸಂಘ ಸಂಸ್ಥೆಗಳನ್ನ ಉಳಿಸ್ತಕ್ಕಂಥವ್ರಿಗೆ ನಮ್ಮೆಲ್ಲರ ಬೆಂಬಲ ಇರಲಿ ಅಷ್ಟೇ ನಾನು ಮನವಿ ಮಾಡ್ತಕ್ಕಂಥದ್ದು.
ಸರ್ ಕೊನೆ ಪ್ರಶ್ನೆ ಸರ್, ಈಗ ಏನಾದರೂ ಡೆಡ್ಲೈನ್ ಕೊಡ್ತೀರಾ? ಈಗ ಡಿಸೆಂಬರಲ್ಲೆಲ್ಲ ಸುಸ್ತಿ ಕಟ್ಟಿದ್ದಾರೆ, ಜನವರಿಗೆಲ್ಲ ಲೋನ್ ಆಗಬೇಕಾಗಿತ್ತು. ಈಗ ಆಲ್ರೆಡಿ ಮಾರ್ಚ್ ಮುಗೀತಾ ಇದೆ, ಏಪ್ರಿಲಿಗೆಲ್ಲ ಬೆಳೆ ಮಾಡಬೇಕು, ಬಿತ್ತನೆ ಬೀಜ, ರಸಗೊಬ್ಬರಗಳನ್ನ ಖರೀದಿ ಮಾಡಬೇಕು ರೈತರು. ಈಗ ಸರ್ಕಾರಕ್ಕೆ ಮತ್ತು ಸಹಕಾರ ಇಲಾಖೆ ಸಚಿವರುಗಳಿಗೆ ಏನು ಡೆಡ್ಲೈನ್ ಕೊಡ್ತೀರಾ? ಯಾವ ಡೆಡ್ಲೈನ್ ಒಳಗಡೆ ಸಾಲವನ್ನು ಕೊಡಬೇಕು ಅಂತ ಒಂದು ಡೆಡ್ಲೈನ್ ಕೊಡ್ತೀರಾ ಅಂತ?
ನಾನೀಗಾಗಲೇ ಇಲ್ಲಿ ಎಮ್ ಡಿ ಅವರು ಫೋನ್ ಮಾಡಿದರು, ಅವ್ರಿಗೆ ಹೇಳಿದೆ, ಈಗ ಏನೇನು ನಮ್ಮ ಮೆಮೊರ್ಯಾಂಡಮ್ ಕೊಟ್ಟಿದ್ದೀವಿ, ಇನ್ನು ಒಂದು ವಾರದಲ್ಲಿ ಅದನ್ನೆಲ್ಲ ಬಗೆಹರಿಸ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು, ಭರವಸೆಯನ್ನು ಎಮ್ ಡಿ ಅವ್ರು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಒಂದು ವಾರ ಅಲ್ಲ, ಎರಡು ವಾರಗಳ ಕಾಲಾವಕಾಶವನ್ನು ನಾವೆಲ್ಲರೂ ಸೇರಿ ಕೊಡ್ತೀವಿ. ಏಪ್ರಿಲ್ ಫಸ್ಟ್ ವೀಕ್ ಹಬ್ಬ ಕಳೀಲಿ, ಸಾಲ ಮಾತ್ರ ನಾಳೆನೇ ಹಾಕ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸದೆ ಹೋದರೆ ನಾವು ಮುಂದೊಂದು ತಿಂಗಳು, ಇವತ್ತೇನೋ ನಮ್ಮ ಹುಣಸೂರು ತಾಲೂಕಿನ ಸಹಕಾರಿಗಳು ಕಡಿಮೆ ಸಂಖ್ಯೆಯಲ್ಲಿ ಬಂದು ಇವತ್ತು ನಾವು ಸೇರಿದ್ದೀವಿ, ಬೃಹದಾಕಾರವಾದಂಥ ಪ್ರತಿಭಟನೆಯನ್ನು ನಾವು ಏರ್ಪಡಿಸ್ತೀವಿ. ನಮ್ಮ ಸಹಕಾರಿಗಳು ಬಂದು ಡಿ ಸಿ ಸಿ ಬ್ಯಾಂಕ್ಗೆ ಮುತ್ತಿಗೆ ಹಾಕ್ತೀವಿ. ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಬಂದು ನಾವು ಮುತ್ತಿಗೆ ಹಾಕ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಿ ಡಿ ಹರೀಶ್ ಗೌಡ್ರವರ ಮಾತು. ಮೈಸೂರು ಜಿಲ್ಲೆಯಲ್ಲಿ ಜಿ ಡಿ ಹರೀಶ್ ಗೌಡ್ರವರು ಸಹಕಾರ ಒಂದು ಕ್ಷೇತ್ರದಲ್ಲಿ ಚಿಕ್ಕ ವಯಸ್ಸಿನಲ್ಲೂ ಕೂಡ ದೊಡ್ಡ ಸಾಧನೆ ಮಾಡಿದರು. ಅವರ ಹೇಳಿದಂತೆಯೇ ನಾನು ಹೇಳಿಲ್ಲ ಅಂದರೂ ಕೂಡ ಸರ್ಕಾರಿ ದಾಖಲಾತಿಗಳಲ್ಲಿ ಹೇಳುತ್ತೆ ಎಷ್ಟು ಸಾವಿರ ಕೋಟಿಗಳನ್ನು ರೈಸ್ ಮಾಡಿದ್ರು, ರೈತರುಗಳಿಗೆ ಇನ್ ಟೈಮ್ ಸಾಲವನ್ನು ಕೊಡ್ತಾ ಇದ್ರು. ಆದರೆ ಜಿ ಡಿ ಹರೀಶ್ ಗೌಡ್ರು ಹುಣಸೂರಿನಲ್ಲಿ ಎಮ್ ಎಲ್ ಎ ಆದ ಬಳಿಕ ಹುಣಸೂರಿನಿಂದ ಒಬ್ಬ ನಿರ್ದೇಶಕರು ಮೈಸೂರು ಮತ್ತು ಚಾಮರಾಜನಗರ ಬ್ಯಾಂಕ್ಗೆ ಆಯ್ಕೆ ಆಗಬೇಕಾಗ್ತದೆ. ಹರೀಶ್ ಗೌಡರನ್ನ ಹುಣಸೂರಿನಲ್ಲೇ ಕಟ್ ಮಾಡೋಣ ಅಂತೇಳಿ ಇಪ್ಪತ್ತೇಳು ಬ್ಯಾಂಕ್ಗಳ ಪೈಕಿ ಹನ್ನೆರಡು ಬ್ಯಾಂಕ್ಗಳನ್ನು ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸ್ತಕ್ಕಂಥ ಕೆಲಸ ಆಗಿದೆ. ಉಳಿದ ಬಹುತೇಕ ಬ್ಯಾಂಕ್ಗಳಲ್ಲಿ ಹರೀಶ್ ಗೌಡ್ರವರ ಬೆಂಬಲಿಗರು ಗೆದ್ದಿದ್ದಾರೆ. ಇಲ್ಲಿ ಎಲ್ಲೋ ಒಂದು ಕಡೆ ಹರೀಶ್ ಗೌಡರನ್ನ ಟಾರ್ಗೆಟ್ ಮಾಡ್ತಕ್ಕಂಥ ಧಾವಂತದಲ್ಲಿ ಹುಣಸೂರು ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಸಹಕಾರಿಗಳಿಗೆ, ರೈತರುಗಳಿಗೆ ಮಾಜಿ ಎಮ್ ಎಲ್ ಎ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ಗಂಭೀರವಾಗಿ ಇಲ್ಲಿನ ಸಹಕಾರಿಗಳು ಆರೋಪವನ್ನು ಮಾಡ್ತಿದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ, ಸಂಬಂಧಪಟ್ಟಂತಹ ಸಹಕಾರ ಇಲಾಖೆ ಸಚಿವರು ಈ ಒಂದು ಸಮಸ್ಯೆಯನ್ನ ಒಂದು ವಾರದ ಒಳಗಡೆ ಇದನ್ನ ಕ್ಲಿಯರ್ ಮಾಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ರಾಜ್ಯದ ಸಹಕಾರಿಗಳು ಸೇರ್ಕೊಂಡು ಲಕ್ಷ ಲಕ್ಷ ಮಂದಿ ಸೇರ್ಕೊಂಡು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಜಿ ಡಿ ಹರೀಶ್ ಗೌಡ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.